ರಾಜ್ಯ ಮಟ್ಟದಲ್ಲೇ ಗ್ರಾಮದ ಕೀರ್ತಿ ತಂದಿದ್ದಾಳೆ ಎಂದು ವಿದ್ಯಾರ್ಥಿನಿಯನ್ನು ಗ್ರಾಮಸ್ಥರು ಹೊತ್ತುಕೊಂಡು ಹೋಗುತ್ತಿರುವ ದೃಶ್ಯ ಇದು. ಹೌದು, ಇಂಥ ದೃಶ್ಯ ಕಂಡು ಬಂದಿರುವುದು ಬಾಗಲಕೋಟೆ ಜಿಲ್ಲೆಯ ವಜ್ರಮಟ್ಟಿ ಗ್ರಾಮದಲ್ಲಿ. SSLC ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆದುಕೊಂಡಿರುವಂಥ ಅಂಕಿತಾ ಬಸಪ್ಪ ಕಣ್ಣೂರ್ ಎಂಬ ವಿದ್ಯಾರ್ಥಿನಿಯು ಇಡೀ ರಾಜ್ಯಕ್ಕೆ ಗ್ರಾಮದ ಬಗ್ಗೆ ಹೆಮ್ಮೆ ಉಂಟಾಗಿದೆ. 625 ಅಂಕಗಳಿಗೆ 625 ಅಂಕಗಳನ್ನು ಪಡೆದ ವಿದ್ಯಾರ್ಥಿನಿ ಅಂಕಿತಾ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಕಲಿತಿದ್ದಾಳೆ. ಕಡು ಬಡತನದಿಂದ ಬಂದ ರೈತಾಪಿ ಕುಟುಂಬದಲ್ಲಿ ಇಂಥ ಸಾಧನೆ ಮಾಡಿರುವುದು ಇಡೀ ಜಿಲ್ಲೆಯಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ತಂದೆ ಬಸಪ್ಪ ಎಂಬುವರು 4 ಎಕರೆ ಪ್ರದೇಶದ ಜಮೀನು ಹೊಂದಿದ್ದಾರೆ. ಒಕ್ಕಲ್ತನವೇ
ಪ್ರಧಾನ ಉದ್ಯೋಗವಾಗಿದ್ದು,
ಕಲಿತು ಸಾಧನೆ ಮಾಡಬೇಕೆಂಬ ಹಂಬಲದಿಂದ ಕಷ್ಟಪಟ್ಟು ಅಭ್ಯಾಸ ಮಾಡಿದ್ದಾಳೆ. ಮುಂದೆ IAS ಅಧ್ಯಯನ ಮಾಡಿ ಸಮಾಜ ಸುಧಾರಣೆ ಮಾಡಬೇಕೆಂಬಿರುವಂಥ ಆಸೆ ಇಟ್ಟುಕೊಂಡಿರುವಂಥ ಅಂಕಿತಾಗೆ ಇಡೀ ರಾಜ್ಯಾದ್ಯಂತ ಅಭಿನಂದನೆಗಳ ಮಹಾಪೂರ ಹರಿದು ಬರುತ್ತಿದೆ.
ಫ್ಯೂಚರಲ್ಲಿ ಜಾಬ್ ಆಯಿತು, ನನ್ನ ಕರಿಯರ್ ಆಯಿತು, ಅದನ್ನು ನೋಡೋದಾದರೆ ನಾನು IAS officer ಆಗಬೇಕು ಅಂತ ಇದೆ ಸರ್. ಈಗ ರೀಸೆಂಟ್ ಈಗ PU science ಮಾಡಿಕೊಂಡು ಆ ನಂತರ IAS officer ಮಾಡುವಂಥ ಯೋಚನೆ ಇದೆ ಸರ್. ಇಂಪಾರ್ಟೆಂಟ್ ಅಲ್ಲ ಸರ್, ನಾವೇನು ಕಲಿತೀವಿ, ನಾವು ಯಾವ ರೀತಿಯ ಮೌಲ್ಯಯುತವಾದಂಥ ಶಿಕ್ಷಣವನ್ನು ಪಡ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. 625 ಯಾರು ಬೇಕಿದ್ರೂ ಮಾಡ್ಬೋದು, ಹೇಗೆ ಬೇಕಿದ್ರೂ ಮಾಡ್ಬೋದು. ಆದರೆ ಅಂಕ ಇಂಪಾರ್ಟೆಂಟ್ ಇಲ್ಲ ಅಂತ ಅಲ್ಲ, ಅದ್ರ ಜೊತೆ ಜೊತೆಗೆ ಮೌಲ್ಯಯುತವಾದ ಶಿಕ್ಷಣ ಕೂಡ ಇಂಪಾರ್ಟೆಂಟು. ಅಂಕ ಬರಲಿಲ್ಲ ಅನ್ನೋದಕ್ಕೆ ಯಾವುದೇ ರೀತಿಯಾದ ಡಿಪ್ರೆಷನ್ಗೆ ಹೋಗುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಜೀವನದಲ್ಲಿ ಇದು ಮೊದಲನೇ ಸ್ಟೆಪ್ ಮಾತ್ರ. ಜೀವನ ನಮಗಿನ್ನೂ ತುಂಬ ಹೇಳ್ಕೊಡತ್ತೆ. ಜೀವನದಲ್ಲಿ ನಾವಿನ್ನೂ ತುಂಬ ಸಾಧಿಸೋದು ಬಾಕಿ ಇದೆ. ಇದು ಬಿಗಿನಿಂಗ್ ಅಷ್ಟೇ. ಬಿಗಿನಿಂಗಲ್ಲಿ ಸ್ವಲ್ಪ ತೊಂದರೆ ಆಗೋದು ಸಹಜನೇ, ಇಲ್ಲ ಅಂತ ಅಲ್ಲ. ಸೊ ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದವ್ರಿಗೆ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀನಿ. ಯಾರು ಸ್ವಲ್ಪ ಕಡಿಮೆ ಆಗಿದೆ ಅವರು ಇನ್ನು ಸ್ವಲ್ಪ ಫೋಕಸ್ ಮಾಡಿ ಚೆನ್ನಾಗಿ ಮಾಡಿ ಅಂತ.
ತಮ್ಮ ಮಗಳು ರಾಜ್ಯಕ್ಕೆ ಪ್ರಥಮ ಬಂದಿರುವುದಕ್ಕೆ ಪಾಲಕರಿಗೂ ಸಂತಸವಾಗಿದ್ದು, ಮುಂದೆ ಅವಳು ಏನು ಕಲಿಯಬೇಕೆಂಬ ಆಸೆ ಇಟ್ಟಿದ್ದಾಳೆ ಅದನ್ನು ಕಲಿಸುತ್ತೇವೆ, ಎಷ್ಟೇ ಕಷ್ಟವಾದರೂ ಪರವಾಗಿಲ್ಲ, ಅವಳ ಆಸೆ ಈಡೇರಿಸುತ್ತೇವೆ ಎಂದು ಪಾಲಕರು ತಿಳಿಸಿದ್ದಾರೆ. ವಿದ್ಯಾರ್ಥಿಯ ಸಾಧನೆಯ ಮೆಚ್ಚಿ ಮಾಜಿ ಸಚಿವರಾಗಿರುವಂಥ ಗೋವಿಂದ ಕಾರಜೋಳ ಸೇರಿದಂತೆ ಇತರ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾಧಿಕಾರಿ ಜಾನಕಿ KM ಹಾಗೂ ಜಿಲ್ಲಾ ಪಂಚಾಯತ್ CEO Shashidhar Kurer ಸೇರಿದಂತೆ ಇತರ ಅಧಿಕಾರಿಗಳು ಸಹ ಅಭಿನಂದನೆ ಸಲ್ಲಿಸಿದ್ದಾರೆ.
ಸರ್, ಇಲ್ಲಿ ಮುಂದೆ ನೋಡ್ರಿ ಎಲ್ಲಾರು.
ನಮ್ಮ ಈ ದಿನದಲ್ಲಿ ಈ ಸಂದರ್ಭದಲ್ಲಿ ನಮ್ಗೆ ಏನಂತಂದ್ರೆ, ರಾಜ್ಯದಲ್ಲಿಯೇ ನಮ್ಮ ಮುಧೋಳ ತಾಲೂಕು ಗುರುತಿಸಲ್ಪಟ್ಟದ್ದು ಬಹಳ ಹೆಮ್ಮೆ ಇದೆ, ಬಹಳ ಖುಷಿಯಾಗಿದೆ. ಖುಷಿ ಬಗ್ಗೆ ಹೇಳ್ಬೇಕಂತಂದ್ರೆ, ಕಳೆದ ಸಾರಿನೂ ಸಹಿತ ಸಹನಾ ಚಿಕ್ಕಲಿಕ್ಕಿ ಅಂತಕ್ಕಂಥ 625 ಆಯಿತು, ಔಟ್ ಆಫ್ ಔಟ್ ಆಗಿತ್ತು. ಇವತ್ತು ಮುಂಜಾನೆ ನಾವು ಟಿವಿಯಲ್ಲಿ ನೋಡ್ಲಾಗಿ 60 ಈ ಸಾರಿ MDRS Meligeri ಸ್ಕೂಲ್ನ ವಿದ್ಯಾರ್ಥಿನಿ ಕುಮಾರಿ ಅಂಕಿತಾ ಕೊಣ್ಣೂರು ಈ ವಿದ್ಯಾರ್ಥಿನಿ ಔಟ್ ಆಫ್ ಔಟ್ ತೆಗೆದುಕೊಂಡದ್ದನ್ನು ಕೇಳಿದಾಗ ನಮಗೆ ಸಂತೋಷಕ್ಕೆ ಪಾರವೇ ಇಲ್ಲದಾಗಿತ್ತು. ಅಷ್ಟೊಂದು ಸಂತೋಷದಿಂದ ಏನಂತಂದ್ರೆ, ಈಗ ಹೆಂಗಾಗಿತ್ತಂದ್ರೆ, ನಮ್ಮ ಮನೆ ಮಗಳು, ನಮ್ಮ ಸ್ವಂತ ಮಗಳು ನಮ್ಗೆ ರಾಜ್ಯದಲ್ಲೇ ಗುರುತಿಸಲ್ಪಟ್ಟಳು. ಆಕೆಯಿಂದ ಒಂದು ರೈತನ ಮಗಳು ಸಹಿತ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಾಧಕಿ. ಮೊದಲು ಆ ಶಾಲೆಗೆ ಭೇಟಿ ಕೊಟ್ಟಾಗ ನಾವು ಆ ಶಾಲೆಯಲ್ಲಿ ಹೇಳ್ತಾ ಇದ್ರು ಸರ್, ಈ ಸಾರಿನೂ ಸಹಿತ ಪ್ರಿನ್ಸಿಪಾಲ್ರಾಗಲಿ ಅವ್ರ ಸ್ಟಾಫ್ ಆಗಲಿ ಕೇಳಿದಾಗ 625ಕ್ಕೆ 625 ಈ ಸಾರಿ ಒಬ್ಬರು ಇದ್ದಾಳೆ ಅಂತಕ್ಕಂಥ ಹೋಪ್ಸ್ ಹೇಳಿದ್ರು. ಹೇಳಿದ ರೀತಿಯಲ್ಲಿ ಮಾಡಿದ್ರು. ಅದೇ ರೀತಿ ಒಳ್ಳೆಯ ಆ್ಯಂಕರಿಂಗ್ ಮಾಡ್ತಾ ಇದ್ದಾಳೆ ಆಕೆ. ಒಳ್ಳೆಯ ಕ್ರಿಯಾಶೀಲ ವಿದ್ಯಾರ್ಥಿನಿ. ಪ್ರತಿಯೊಂದು ಕಾರ್ಯಕ್ರಮದ ಹೋದಾಗೂ ಸಹಿತ ನೋಡಿದ್ದೇವೆ. ಅವರು ಒಳ್ಳೆಯ ರೀತಿಯಿಂದ ಸಾಧನೆಯನ್ನು ಮಾಡಿದ್ದಕ್ಕೆ ನಮ್ಗೆ, ನಮ್ಮ ಶಿಕ್ಷಣ ಇಲಾಖೆಗೆ ಒಟ್ಟಾರೆ ನಮ್ಗೆ ಹೆಮ್ಮೆ ಅನಿಸ್ತಾ ಇದೆ. ಬಹಳ ಸಂತೋಷದಿಂದ ಹೇಳ್ತಾ ಇದ್ದೇವೆ.
ಒಟ್ಟಿನಲ್ಲಿ ಗ್ರಾಮೀಣ ಭಾಗದ ರೈತಾಪಿ ಕುಟುಂಬದ ವಿದ್ಯಾರ್ಥಿನಿ SSLC ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದು ಪುಟ್ಟ ಗ್ರಾಮವು ರಾಜ್ಯಮಟ್ಟಕ್ಕೆ ಗಮನ ಸೆಳೆಯುವಂತೆ ಮಾಡಿದ್ದಾಳೆ. ಹೀಗಾಗಿ ಇಡೀ ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದ್ದು, ಮುಂದಿನ ಶಿಕ್ಷಣದ ಭವಿಷ್ಯ ಉಜ್ವಲವಾಗಿ IASದಲ್ಲಿ ಯಶಸ್ವಿ ಆಗಲಿ ಎಂದು ಹಾರೈಸೋಣ.